Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ಮಾರ್ನಿಂಗ್ ಅಲ್ಲ, ಮಧ್ಯಾಹ್ನ ಒಂದು ಟ್ವೆಲ್ ಟ್ವೆಲ್ ಥರ್ಟಿಯಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಎಲ್ಲಿದ್ದೀನಿ ಅಂತಂದರೆ ಸ್ಯಾರಿ ಶಾಪಿಂಗ್ ಬಂದಿದ್ದೀನಿ. ಸ್ಯಾರಿ ಶಾಪಿಂಗ್ ನನಗಂತೂ ಅಲ್ಲ, ನಮ್ಮ ಮಮ್ಮಿ ಮತ್ತು ಆಂಟಿ ಬರ್ತಾಯಿದ್ರು, ನಾನು ಜೊತೆಗೆ ಜಾಯ್ನ್ ಆಗಿದ್ದೀನಿ. ಅವರೇನೋ ಬೇರೆ ಸ್ಯಾರಿಗಳು ತೊಗೊಬೇಕು ಅಂತಂದರು, ಸೊ ನಾನು ಅವ್ರ ಜೊತೆನೇ ಬಂದೆ. ಯಾಕೆ ಅವ್ರ ಜೊತೆ ಬಂದೆ ಅಂತ ಹೇಳಿದ್ರೆ, ಶಿವು ಅವರು ಅಲ್ಲಿಗೆ ಬರ್ ಬಂದು ನನ್ನ ಪಿಕ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನಾವು ಸ್ವಲ್ಪ ಪ್ರೀ ವೆಡ್ಡಿಂಗ್ ಶೂಟ್ಗೆ ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇತ್ತು ಶಾಪ್ ಮಾಡೋದೆಲ್ಲ, ಸೊ ಅದನ್ನು ಮುಗಿಸ್ಕೊಬೋಣ, ಇನ್ನು ಟೈಮ್ ಇಲ್ಲ ಅಂತ ಬಂದೆ. ಮಮ್ಮಿ ಮತ್ತು ಆಂಟಿದು ಶಾಪಿಂಗ್ ಎಲ್ಲ ಆದಮೇಲೆ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಶಿವು ಅವರು ಡ್ಯೂಟಿಯಿಂದ ಹಿಂಗೆ ಬರ್ತೀನಿ ಅಂತ ಹೇಳಿದ್ರು, ಮನೆಗೆ ಹೋಗಿ ಹೋಗಲ್ಲ ಹಿಂಗೆ ಬರ್ತೀನಿ ಅಂತ ಹೇಳಿದ್ರು. ಸೊ ವೆಯ್ಟ್ ಮಾಡ್ತಾಯಿದ್ವಿ. ಆವಾಗ ಅವರೇ ಬಂದು ನನ್ನ ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋದರು. ಆ್ಯಂಡ್ ಇವಾಗ ನಾವು ಬೈಕ್ನ ಒಂದು ಕಡೆ ಪಾರ್ಕ್ ಮಾಡಿ ಬಟ್ಟೆಗಳೆಲ್ಲ ಹುಡುಕ್ತಾ ಇದ್ದೀವಿ. ಪ್ರೀ ವೆಡ್ಡಿಂಗ್ ಶೂಟ್ಗೆ ನೀವು ನೋಡಿರ್ತೀರ ಯಾವ ಯಾವ ಥರ ಡ್ರೆಸ್ಸಸ್ ಹಾಕ್ತಾರೆ ಅಂತ, ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ತಾರೆ. ಸೊ ನಾವು ಅಷ್ಟೇ ಡಿಫ್ರೆಂಟಾಗಿರಲಿ ಅಂತ ಹುಡುಕ್ತಾ ಇದ್ದೀವಿ ಹುಡುಕ್ತಾ ಇದ್ದೀವಿ. ಸ್ಟಾರ್ಟಿಂಗ್ ಅಂತೂ ನಮಗೆ ತುಂಬ ಸುಸ್ತಾಗೋಯ್ತು, ಎಲ್ಲೂ ಸಿಗಲೇ ಇಲ್ಲ. ಯೂಶ್ವಲಿ ಏನಂದರೆ ಪ್ರೀ ವೆಡ್ಡಿಂಗ್ ಶೂಟಿಗೆಲ್ಲ ನೀವು ನೋಡಿರ್ತೀರ, ಶಾರ್ಟ್ ಫ್ರಾಕ್ಸು ಎಲ್ಲ ಲಾಂಗ್ ಗೌನ್ಸು ಶಾರ್ಟ್ ಗೌನ್ಸ್ ಎಲ್ಲ ಹಾಕಿರ್ತಾರೆ. ಸೊ ನಾನು ಈ ಕಡೆ ಬೇರೆ ನಾನು ಏನಾದರೂ ಶಾರ್ಟ್ ಫ್ರಾಕ್ಸ್ ಎಲ್ಲ ನಾನು ಜಾಸ್ತಿ ತೊಗೊತಾ ಇರಲಿಲ್ಲ. ಬೇರೆ ಏನಾದರೂ ತೊಗೊಳಕ್ಕೆ ಬಂದಾಗ ನಾನು ನೋಡ್ಕೊಂಡಿದ್ದೆ ಅದು ಬಟ್ಟೆ ಎಲ್ಲ. ಸೊ ಅವಾಗ ಐಡಿಯಾ ಬಂತು, ಈ ಕಡೆ ಎಲ್ಲ ಸಿಗುತ್ತೆ ಈ ಥರ ಬಟ್ಟೆ ಅಂತ. ಸೊ ಬಂದ್ವಿ ನಾವು, ನೋಡೋಣ ಸಿಗುತ್ತೋ ಏನೋ ಅಂತ. ಫ್ರೆಂಡ್ಸ್, ಏನು ಗೊತ್ತಾ, half an hour forty five ಮಿನಿಟ್ಸಿಂದ ನಾವು ಹುಡುಕ್ತಾನೇ ಇದ್ದೀವಿ ಹುಡುಕ್ತಾನೇ ಇದ್ದೀವಿ, ಬಟ್ ಎಲ್ಲೂ ಸಿಗ್ತಾ ಇಲ್ಲ. ಒಂದು ಸ್ ಒಂದು ಒಂದು ಟೈಪ್ ಚೆನ್ನಾಗಿದ್ರೆ ಇನ್ನೊಂದು ಚೆನ್ನಾಗಿರಲ್ಲ. ಅಂದರೆ ಸ್ಲೀವ್ಸ್ ಚೆನ್ನಾಗಿದೆ ಲೆಂತಿ ಚೆನ್ನಾಗಿರಲ್ಲ, ಲೆಂತಿ ಚೆನ್ನಾಗಿದ್ರೆ ಸ್ಲೀವ್ಸ್ ಚೆನ್ನಾಗಿರಲ್ಲ, ಅದೇ ಡಿಫ್ರೆನ್ಸ್ ಆಗ್ತಾಯಿದೆ. ಸೊ ನೀಟಾಗಿ ಕಂಪ್ಲೀಟಾಗಿ ತುಂಬ ಚೆನ್ನಾಗಿರೋದು ಯಾವುದೂ ಸಿಗ್ತಾಯಿಲ್ಲ. ಇನ್ನೂ ಟೈಮ್ ಆದರೆ ಆಗಲಿ, ನಿಧಾನಕ್ಕೆ ತೊಗೊಳ್ಳೋಣ ಅಂತ ಹುಡುಕ್ತಾ ಇದ್ದೀವಿ. ಫ್ರೆಂಡ್ಸ್, ಫೈನಲಿ ನಮಗೆ ನಂದು ಒಂದು ಶಾರ್ಟ್ ಗೌನು ಸೆಲೆಕ್ಷನ್ ಆಯಿತು. ಸೆಲೆಕ್ಟ್ ಮಾಡಿಕೊಂಡು ತುಂಬ ಹೊತ್ತು ಹುಡುಕಿದ್ವಿ ಹುಡುಕಿದ್ವಿ, ಸಿಗಲೇ ಇಲ್ಲ. ಕೊನೆಗೆ ಒಂದು ಶಾಪಿಗೆ ಹೋದ್ವಿ, ಇದು ಲಾಸ್ಟು ನೋಡೋಣ, ಇಲ್ಲ ನಾವು ಇದು ಬಿಟ್ಟು ಬೇರೆ ಕಡೆ ಹೊರ್ಟೋಗ್ಬಿಡೋಣ ಅಂತ. ನಮಗೆ ಸಿಕ್ತು ಫೈನಲಿ ಅದು. ಅದು ಅದು ಮುಗಿಸ್ಕೊಂಡು ನಂದು ಬೇರೆ ಎಲ್ಲ ತೊಗೊಳ್ಳೋದಿತ್ತು. ಇದು ಅದನ್ನು ನಾನು ಬೇರೆ ಕಡೆ ಹೋಗಬೇಕಿತ್ತು ತೊಗೊಳೋದಕ್ಕೆ. ಇದು ಇಲ್ಲಿ ಯಾವ್ದ್ಯಾವ್ದು ಸಿಗುತ್ತೆ ಶಿವು ಅವರಿಗೆ, ಅದನ್ನು ನೋಡ್ಕೊಂಡು ತೊಗೊಬರೋಣ ಅಂತ ಬಂದು ನೋಡ್ತಾಯಿದ್ದೀವಿ. ಬಟ್ ಯಾವುದು ಅಷ್ಟೊಂದು ಕಲೆಕ್ಷನ್ಸ್ ಯಾವುದು ನಮ್ಗೆ ಇಷ್ಟ ಆಗ್ತಾ ಇರಲಿಲ್ಲ. ನಾವು ಸುಮಾರು ಅಂಗಡಿ ನೋಡ್ತಾಯಿದ್ವಿ ಅವ್ರಿಗೆ ಶರ್ಟು ಹಾಫ್ ಶರ್ಟಲ್ಲಿ ನೋಡೋಣ ಅಂತ. ಇವಾಗ ಪ್ರೀ ವೆಡ್ಡಿಂಗ್ ಶೂಟು ಹುಡುಗರು ಹೇಗೆ ಹಾಕ್ತಾರೆ ನಿಮಗೆ ಗೊತ್ತಿರುತ್ತೆ, ನೋಡಿರ್ತೀರ. ಆ ಥರ ಟೈಪಲ್ಲಿ ಹುಡುಕ್ತಾ ಇದ್ದೀವಿ, ಬಟ್ ಆ ಥರ ಸಿಗ್ತಾಯಿಲ್ಲ. ಅವರು ವೇರ್ ಮಾಡೆಲ್ಲ ನೋಡ್ತಾಯಿದ್ರು. ನಾನು ಆವಾಗಲೇ ಹೇಳ್ದಾಗೆ ನಂದು ಒಂದೇ ಒಂದು ಶಾರ್ಟ್ ಗೌನ್ ಸಿಕ್ತು, ನಮಗೆ ಇನ್ಯಾವುದೂ ಸಿಗಲಿಲ್ಲ. ಅವ್ರದ್ದು ನೋಡಿದ್ವಿ, ಅಲ್ಲೆಲ್ಲ ಸಿಟಿ ಒಳಗಡೆ ಎಲ್ಲ ಸುತ್ತಾಡಿದ್ವಿ. ನಂದು ಬೇರೆ ಯಾವುದೂ ಸಿಗಲಿಲ್ಲ, ಇವ್ರಿಗೂ ಯಾವುದೂ ಸಿಗಲಿಲ್ಲ. ಶರ್ಟ್ ಅಂತೂ ಒಂದು ಸೆಲೆಕ್ಟ್ ಆಗಲಿಲ್ಲ. ಪ್ಯಾಂಟೆಲ್ಲ ಅವತ್ತು ಶಾಪಿಂಗ್ ಹೋಗಿದ್ವಲ್ಲ ಶೂಸ್ ಎಲ್ಲ ತೊಗೊಳಕ್ಕೆ, ಅವತ್ತು ಒಂದೆರಡು ಪ್ಯಾಂಟ್ ತೊಗೊಂಡಿದ್ರು, ಜೀನ್ಸ್ ಬ್ಯಾಗಿ ಪ್ಯಾಂಟ್.
ಇನ್ನು ಶರ್ಟ್ ಯಾವುದೂ ತೊಗೊಂಡಿರಲಿಲ್ಲ ಅವತ್ತು, ಲೇಟ್ ಆಗೋಯ್ತಂತ. ಇವತ್ತು ಎಲ್ಲಿ ಸಿಗ್ತಾನೆ ಇಲ್ಲ. ಇವಾಗ ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ, ಮೇ ಬಿ ಇಲ್ಲಿ ಸಿಗ್ಬೋದು ಅಂತ ಅಂದ್ಕೊತೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಫೈನಲಿ ಅವ್ರದ್ದು ನೋಡೋಕ್ಕೆ ಅಂತ ಬಂದಿದ್ದು. ಬಟ್ ನನ್ನ ಬಟ್ಟೆಗಳೇ ವಿಶಾಲ್ ಮಾರ್ಟಲ್ಲಿ ಎಲ್ಲ ಸೆಲೆಕ್ಷನ್ ಆಯಿತು. ನನಗೆ ಸ್ವಲ್ಪ ಸಮಾಧಾನ ಆಯಿತು, ನನ್ನ ಬಟ್ಟೆಗಳೆಲ್ಲ ಸೆಲೆಕ್ಷನ್ ಆಯಿತು ಅಂತ. ಅವ್ರದ್ದು ಯಾವುದೂ ಆಗಲಿಲ್ಲ. ಸೊ ನಂದು ಇವಾಗ ಬಿಲ್ ಮಾಡಿಸ್ಬೆ ಮಾಡಿಸ್ಬಿಟ್ಟು ನೆಕ್ಸ್ಟ್ ಇವಾಗ ಅವ್ರದ್ದು ನೋಡೋಕೆ ಹೋಗಬೇಕು. ಟೈಮ್ ಬೇರೆ ಆಗ್ತಾಯಿದೆ. ಏನಂದರೆ ಫ್ರೆಂಡ್ಸ್, ನಾವು ಸೆಲೆಕ್ಷನ್ ಮಾಡ್ಕೊಂಡಿರೋ ಸಾಂಗ್ಗೆ ಆ ಥರ ಮಫ್ಲರ್ ಮ್ಯಾಚ್ ಆಗುತ್ತೆ. ಸೊ ಅದನ್ನು ಇಟ್ಕೊಂಡು ಸ್ವಲ್ಪ ತರಲೆ ಮಾಡ್ತಾಯಿದ್ರು. ಇವಾಗ ಕ್ರಿಸ್ಮಸ್ ಬೇರೆ ಇರೋದ್ರಿಂದ ತುಂಬ ರಶ್ ಇದೆ. ಬಿಲ್ ಮಾಡ್ಸೋಕೆ ವೆಯ್ಟ್ ಮಾಡ್ತಾಯಿದ್ದಾರೆ, ಸಖತ್ ರಶ್ ಇದೆ. ಏನು ಗೊತ್ತಾ ಫ್ರೆಂಡ್ಸ್, ನಾನು ವಿಶಾಲ್ ಮಾರ್ಟಲ್ಲಿ ಇದುವರೆಗೂ ಇಷ್ಟೊಂದು ಕಲೆಕ್ಷನ್ ಇದೆ ಅಂತ ನಾನು ನೋಡೇ ಇರಲಿಲ್ಲ. ಕ್ರಿಸ್ಮಸ್ ಆಫರ್ಸ್ನ ಸಖತ್ತಾಗಿ ಬಿಟ್ಟಿದ್ದಾರೆ. ಎಲ್ಲ ಡ್ರೆಸ್ಸು ಅಷ್ಟೇ, ಲೇಡೀಸ್ದು ಮತ್ತು ಜೆಂಟ್ಸ್ದು ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ ನಾವೇನಂದರೆ ನನಗೆ ಎಲ್ಲ ಸೆಲೆಕ್ಷನ್ ಆಯಿತು, ಬಟ್ ಶಿವು ಅವ್ರಿಗೆ ಅವ್ರಿಗೆ ಮ್ಯಾಚ್ ಆಗೋ ಥರ ಸಿಗಲಿಲ್ಲ, ಅದೊಂದೇ ಬೇಜಾರು.
ಏನ್ರಿ ನಿಮ್ದು ಬಟ್ಟೆನೇ ಸಿಗ್ತಾ ಇಲ್ವಲ್ಲ, ಯಾಕೆ?
ಎಲ್ಲ ವಿಧಿ.
ಅಲ್ಲಿ ಮುಗಿಸ್ಕೊಂಬಂದು ಬೇರೆ ಶಾಪಲ್ಲಿ ನೋಡ್ತಾ ಇದ್ದೀವಿ, ಅಲ್ಲಾದರೂ ಸಿಗುತ್ತಾ ನೋಡೋಣ. ಫ್ರೆಂಡ್ಸ್, ಫೈನಲಿ ಎಷ್ಟೊಂದು ಕಡೆ ಹುಡ್ಕೊಂಬಂದ್ವಿ, ಬಟ್ ನಮ್ಗೆ ಅಲ್ಲೆಲ್ಲೂ ಸಿಗಲಿಲ್ಲ ಶಿವು ಅವ್ರದ್ದು. ಬಟ್ ಇಲ್ಲಿ ಬಂದ್ವಿ, ಇಲ್ಲೊಂದೆರಡು ಶಾಪ್ ಇದೆ, ಚೆನ್ನಾಗಿರುತ್ತೆ, ಮುಂಚೆ ತೊಗೊತಾ ಇದೆ ಅಂತ ಕರ್ಕೊಂಬಂದರು. ನೋಡೋಣ, ಇಲ್ಲೂ ನೋಡೋಣ, ಬೇರೆ ಕಡೆ ನೋಡೋಣ ಅಂತ ಮೈಂಡ್ ಫಿಕ್ಸ್ ಆಗಿಬಿಟ್ಟಿದ್ವಿ, ಇವತ್ತು ಏನೇ ಆಗಲಿ ಎಲ್ಲನೂ ಮುಗಿಸ್ಕೊಂಡು ಹೋಗ್ಬೇಕು ಅಂತ. ಬಟ್ ಇಲ್ಲಂತೂ ತುಂಬ ಚೆನ್ನಾಗಿ ಸಿಕ್ತು ಅವ್ರಿಗೆ ಶರ್ಟು, ಶರ್ಟ್ ಶರ್ಟ್ಸ್ ತುಂಬ ಚೆನ್ನಾಗಿ ಸಿಕ್ತು. ಮತ್ತು ಪ್ಯಾಂಟೆಲ್ಲ ಮುಂಚೆನೇ ತೊಗೊಂಡಿದ್ರು ಅಂತ ಹೇಳಿದ್ನಲ್ಲ, ಶರ್ಟ್ ಬಿಟ್ಟು ಬೇರೆ ಎಲ್ಲ ಇನ್ನೊಂದೆರಡು ತೊಗೊಂಡ್ರು. ಅಲ್ಲಂತೂ ಸಿಕ್ತು ಅಂತ ತುಂಬ ಖುಷಿಯಿಂದ ಇವಾಗ ಬಿಲ್ ಮಾಡಿಸ್ಕೊಂಡು ನಾವು ನೆಕ್ಸ್ಟ್ ಅವ್ರ ಶೂಸ್ ಏನೋ ತೊಗೊಬೇಕು ಅಂತ ಹೇಳಿದ್ರು. ಅಲ್ಲಿ ಅದು ಮುಗಿಸ್ಕೊಂಡು ನಾವು ಇನ್ನೇನಿಲ್ಲ ಮನೆಗೆ ಹೊರಡ್ತೀವಿ.
ಗೈಸ್, ಫೈನಲಿ ಇಬ್ರದ್ದು ಶಾಪಿಂಗ್ ಮುಗೀತು. ಇವ್ರದ್ದೊಂದು ಶೂ ಬ್ಯಾಲೆನ್ಸ್ ಇದೆ, ಅದನ್ನ ತಗೊಂಡು ತಗೊಂಡು ಮನೆಗೆ ಹೋಗ್ಬೇಕು ಇವಾಗ.
ಆದರೂ ಒಂಥರ ಸ್ಟಾರ್ಟಿಂಗ್ ನಂದು ಸಿಗದೆ ಇರೋದು ನೋಡಿ ಟೆನ್ಷನ್ ಆಯ್ತು ನನಗೆ, ಯಾವುದಕ್ಕೂ ಸಿಗ್ತಾಯಿಲ್ಲ ಹೋಗಪ್ಪ ಅಂತ.
ನನ್ ಫುಲ್ ಫಸ್ಟೇ ನನ್ ಸಿಕ್ಬಿಡ್ತು. ಇವ್ರು ನಿಮಗೆ ನಿಮಗೆ ಪಕ್ಕ ಟೆನ್ಷನ್ ಆಗಿದೆ, ಏನ್ ಇವಳ್ದು ಫಸ್ಟೇ ಸಿಕ್ಬಿಡ್ತು, ನನ್ನ ದಿನ ಸಿಕ್ತಿಲ್ವಲ್ಲ ಅಂತ.
ಹ್ಞೂ, ಸಿಗಲೇ ಇಲ್ವಲ್ಲ ಅಂತ. ಆಮೇಲೆ ಓಕೆ, ಬೇಗ ಸಿಕ್ಬಿಡ್ತು ಒಂದೇ ಸಲ, ಟಕ ಟಕ ಅಂತ
ಇವಾಗ ಶೂ ತಗೊಂಡು ಹೊರಡ್ತಾ ಇರೋದಾ?
ನೋಡ್ತಾ ಇರೋದೆ.
ಹ್ಮ್, ಓಕೆ, ಹಿಂದಕ್ಕೆ ಹೋಗಿ. Super super duper. ನಿಮ್ಮ ನಗುಮುಖದ ಸೀಕ್ರೆಟ್ ಏನು ಒಂಚೂರು ಹೇಳ್ತೀರಾ? ನಿಮ್ಮ ನಗುಮುಖದ ಸೀಕ್ರೆಟ್ ಏನು ಅಂತ ಒಂಚೂರು ಹೇಳ್ತೀರಾ? ಓ ಶೂ ನಗುಮುಖದ ಸೀಕ್ರೆಟ್ ಶೂ ಸೂಪರಾಗಿ ಕಾಣಿಸ್ತಾ ಇದೆ. ಯೋಚನೆನೇ ಮಾಡಂಗಿಲ್ಲ, ಬಿಲ್ ಮಾಡಿಸ್ತಾ ಇರೋದಷ್ಟೇ. ಹ್ಞೂ
ನಾವಿವಾಗ ಅವ್ರದ್ದು ಶೂಸು, ಅವ್ರ ಬಟ್ಟೆ ಆಗಲಿ, ನಂದು ಬಟ್ಟೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಡೋ ಟೈಮ್ ಆಗಿದೆ. ನೀವೇ ನೋಡ್ತಾ ಇದ್ದೀರಾ, ಕತ್ತಲೆ ಆಗಿಬಿಟ್ಟಿದೆ. ಹೋಗೋ ಟೈಮಲ್ಲಿ ಏನಾದರೂ ಚಾಟ್ಸ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಇಲ್ಲಿ ಅರಸು ರೋಡಲ್ಲಿ ಶೂಸ್ ತೊಗೊಂಡ್ವಲ್ಲ, ಅದ್ರ ಪಕ್ಕ ಇಲ್ಲೇ ಚಾಟ್ ಸೆಂಟರ್ ಇತ್ತು, ಅಲ್ಲಿಗೆ ಬಂದಿದ್ದೀವಿ ಏನಾದರೂ ತೊಗೊಳ್ಳೋಣ ಅಂತ. ಸೊ ಅದನ್ನು ತೊಗೊಂಡು ತಿನ್ಕೊಂಡು ಹೊರಡ್ತಾ ಇರ್ತೀವಿ ನಾವು.
ಏನು ತಿಂತಿದ್ದೀರಾ ಮೇಡಮ್?
ಪಾವ್ ಭಾಜಿ.
Pav bhaji.
ಹ್ಞೂ ಸಖತ್ತಾಗಿದೆ.
Mummy mummy calling, mummy calling.
ಹ್ಞೂ ಹ್ಞೂ ಕಾಲಿಂಗಾ?
ಇದು ನನಗೆ ಜಾಮೂನ್ ನೋಡಿದಾಗೆಲ್ಲ ಒಂದು ಅಡ್ವರ್ಟೈಸ್ಮೆಂಟ್ ನೆನಪಾಗುತ್ತೆ.
ಗುಲಾಬ್ ಜಾಮೂನ್.
ಹ್ಞೂ, ಯಾವ್ದು ಹೇಳಿ?
ಯಾವುದು?
ಇವತ್ತು ನೀನು ಇವತ್ತು ನಿಮ್ಮ ಮಗ ರೇಸ್ನಲ್ಲಿ ಸೆಕೆಂಡ್ ಬಂದಿದ್ದಾನೆ ಅಂತ. ಓ ಹೌದಾ, not bad not bad, very soft. ಹಾಂ, ಎಷ್ಟು ಜನ ಪ್ಲೇಯರ್ಸ್ ಇದ್ದರು ಪಾರ್ಟ್ನರ್ ಅಂತೇನೋ ಅಂತಾನೆ.
ಹ್ಞೂ ಹ್ಞೂ
ಆಗ ಇಬ್ಬರೇ ಅಂದ್ಬಿಟ್ಟು ಓಡೋಗ್ತಾನೆ.
<laughs> ಹಳೆ ಅಡ್ವರ್ಟೈಸ್ ಅಲ್ವಾ ಅದು?
ಜಾಮೂನ್ ಹ್ಞೂ ನೆನಪಾಗತ್ತದು.
Hi friends, welcome back. ನಾವು ಸಿಟಿ ಎಲ್ಲ ಓಡಾಡಿಕೊಂಡು ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿಕೊಂಡು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ ಮುಗಿಸಿದ್ದೀವಿ ಇವತ್ತು. ಇವಾಗ ಬಂದು ಮನೆಗೆ ಬಂದಿದ್ವಿ. ಇವರು ಡ್ಯೂಟಿಯಿಂದನೇ ಡೈರೆಕ್ಟು ನನ್ನ ಪಿಕ್ ಮಾಡಿ,
ಹ್ಞೂ, ಶಾಪಿಂಗ್ ಮುಗಿಸಿ.
ಇವರು ರೆಸ್ಟೇ ಇಲ್ಲ. ನಾನು ಅಷ್ಟೇ ಮಾರ್ನಿಂಗೇ ಮಮ್ಮಿಯವ್ರ ಜೊತೆ ಹೋಗಿದ್ದೆ.
ಹ್ಞೂ
ಇದು ಅವ್ರು ಏನೋ ಸ್ಯಾರಿ ಎಲ್ಲ ತೊಗೊಬೇಕು ಅಂತ ಹೇಳಿದ್ರು. ಸೊ ಅಲ್ಲಿ ನನಗೂ ಕಂಟಿನ್ಯೂಸ್ ಆಗಿ ಬೆಳಗ್ಗೆ ಮನೆ ಬಿಟ್ಟೋಳು ಇವಾಗ ಬಂದಿದ್ವಿ ಇಬ್ರು.
ಹ್ಞೂ
ಮುಗಿದ ಸಮಾಧಾನ ಇವ್ರಿಗಂತೂ ಕಂಪ್ಲೀಟಾಗಿ ಸಮಾಧಾನ ಆಗಿದೆ ಅಂತ ಗೊತ್ತು ನನಗೆ.
ಇಲ್ಲ, ಆ್ಯಕ್ಚುಲಿ ಸಮಾಧಾನ ಆಗಿದೆ, ರಕ್ಷಿತಂಗೂ ಆಗಿದೆ. ಯಾಕೆ ನಿಮ್ಗಾಗಿಲ್ವಾ? ಹಾಂ ಹ್ಞೂ ಟೈಮ್ ಕಮ್ಮಿ ಇದೆ ಅಂತ ಆದಷ್ಟು ಬೇಗ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಮುಗಿಸ್ಬಿಟ್ವಿ.
ನನಗಾಗತ್ತೆ, ನಿಮಗೆ. ಇವಾಗ ಹೋಗೋ ಟ್ಯೂಸ್ಡೇ ಪಕ್ಕನಾ? ಟ್ವೆಂಟಿ ಥರ್ಡ್ ಟ್ವೆಂಟಿ ಥರ್ಡ್ ಹೋಗ್ತೀವಿ ಫ್ರೆಂಡ್ಸ್.
ಹ್ಞೂ, ಪಕ್ಕ ಟ್ವೆಂಟಿ ತರ್ಡ್ ಹೋಗ್ತಾ ಇರೋದೆ. ಬೆಳ್ಳ ಬೆಳಗ್ಗೆ ಬೆಳ್ಳ ಬೆಳಗ್ಗೆ ಎದ್ದು ಫೋರ್ ತರ್ಟಿ.
ನೀವು ಪ್ಲೀಸ್ ನಮ್ಮ ವೀವರ್ಸ್ ಯಾರ್ಯಾರಿದ್ರೆ ಅವರೆಲ್ಲರೂ ನಮ್ಮ ಪ್ರೀ ವೆಡ್ಡಿಂಗ್ ಶೂಟ್ ವೀಡಿಯೋ ವ್ಲಾಗ್ನ ಅಪ್ಲೋಡ್ ಮಾಡ್ತೀವಿ, ಎಲ್ಲ ವೆಯ್ಟ್ ಮಾಡಿ ನಮ್ಮ ವ್ಲಾಗ್ನ ನೋಡಿ.
ಹ್ಞೂ, ನೋಡಿ ಹೇಗೆ ಬರುತ್ತೆ.
ಪಾರ್ಟ್ ಒನ್ ಪಾರ್ಟ್ ಟು ಎರಡೂ ಹಾಕ್ತೀವಿ.
ಹ್ಞೂ
Pre wedding shoot part one, pre wedding shoot part two ಅಂತ ಎರಡೂ ಹಾಕ್ತೀವಿ.
ಹ್ಞೂ
ಪ್ಲೀಸ್ ವಾಚ್ ಮಾಡಿ, ನಮ್ಮನ್ನ ಸಪೋರ್ಟ್ ಮಾಡಿ.
ಹೌದು. ಹಾಂ, ಏನು ಮಾಡ್ತಿದ್ದೀರಾ?
ಏನಿಲ್ಲ, ಫೋನಲ್ಲಿ ಮಾತಾಡ್.
ಮತ್ತೆ ಆಗ್ಬಿಟ್ಟಿದೆ ಗೊತ್ತಾ?
ಪ್ರೀ ವೆಡ್ಡಿಂಗು ಮಂಗಳವಾರ.
ಹ್ಮ್.
ನನ್ನ ಕಾಲು ಬೇರೆ ಏಟ್ ಮಾಡ್ಕೊಂಡಿದ್ದೀನಿ.
ಕಾಲೇಟ್ ಮಾಡ್ಕೊಂಡಿದಿ?
ಹ್ಞೂ.
ಯಾಕೆ?
ಗಾಡೀಲಿ ಯಾಕೋ ಹೋಗ್ತು ಹಂಗೆ ಆಯಿತು. ತಿರ್ಗಾ ಫುಲ್ಲು ಕೈ ಇಲ್ಲಿ ಹೆಬ್ಬೆಟ್ಟು ಇದಾಗೋಯ್ತೆ.
ಅಯ್ಯೋ.
ಕರೆಕ್ಟಾಗಿ.
ಏನಾಗೈತೆ ಪೆಟ್ಟು?
ಅದ್ ಬರೀ ಹಿಂಗೆ ಐತೆ, ಒಂದ್ ತಡೆಗಿಡೆ ಹೊಡ್ಸದ ಹೋಗದ ಅಂತಾನೂ ಅನ್ನಕ್ಕಿಲ್ಲ.
ಊಟ ಮಾಡ್ತಿದ್ದೀರಿ ಅಷ್ಟೇ, ದೃಷ್ಟಿ ಆಗಿರ್ತದೆ, ತಲೆ ಓಡಿಸ್ಕೊಂಡಿರ್ತಾರೆ.
ಎಲ್ಲ ನೋಡ್ತಾರೆ.
ಹ್ಞೂ.
ಒಂದ್ ದೃಷ್ಟಿಗಿಷ್ಟೇ ಆಗಿರ್ತದೆ, ಏನು ಅರ್ಥ ಆಗಲ್ಲ ನಿನ್ಗೆ.
ಯಾಕೋ ಒಂಥರ ಮಂಕೆ ಆಗೋದಿದೆ ಅಂತ, ನೋವಿಗೆ ಒಂಥರ ತಲೆಭಾರ, ಜ್ವರ ಬಂದಂಗೆ ಆಗ್ಬಿಡುತ್ತೆ.
ಅಯ್ಯೋ.
ಹಾಸ್ಪಿಟ್ಲಿಗೆ ಹೋಗಿದ್ ಬಾ ನೀನೆ ಬಾ.
ಒಂದ್ ಇಂಜೆಕ್ಷನ್ ಇದಾರು ಹೊಡ್ಸಿದೆ.
ಯಾರು ಕರ್ ಕರ್ಕೊಂಡು ಕರ್ಕೊಂಡು ಹೋಗೋರು ಯಾರಿದ್ದಾರೆ?
ಯಾಕೆ ಚಿಕ್ಕಪ್ಪ ಕರ್ಕೊಂಡು ಹೋಗೋದು? ಒಂದ್ ಮಾತು ಹೇಳಿದ್ರೆ ಆಗಲ್ಲ ಅಂದ್ರೆ ಸುಮ್ಮನಿರು. ಅಷ್ಟೊಂದು ಕೂಲಿಗಳ ತರ.
ಹ್ಞೂ. ಆಯ್ತಲ್ಲ, ಮಂಕ್ ಮಂಕ್ ಆಯ್ತು ಬ್ಲರ್.
ಹಾ.
ಏನು ಪ್ರೀ ವೆಡ್ಡಿಂಗ್ ಕ್ಯಾನ್ಸಲ್ ಮಾಡ್ಬಿಡೋಣ ಅಂತ ಒಂದು ಕಡೆ ಅನಿಸ್ತಿದೆ ಅದಕ್ಕೆ.
ನಿಂಗೆ ಆಯ್ತಲ್ವ? ಏನ್ ಬಾಬುನ ಎಲ್ಲ ಕಳಿಸ್ಬೇಕಾ? ಬನ್ನಿ ಹಾಸ್ಪಿಟ್ಲ್ಗೆ ಹೇಳು.
ಈ ಇದು ಒಂದು ಫೋನ್ ಮಾಡು ಒಂದು ವೆಂಕಟೇಶ್ ಬಾಬುಗೆ.
ಮಾಡ್ತೀನಿ ಇರು.
ಹಾಂ, ವೆಂಕಟೇಶ್ ಬಾಬು ಮಾಡಿ ಮಾಡು.
ಮ-
ಹಾಗೆ ಲೈನಿಗೆ ತಗೋ, ಇಲ್ಲ ಅಂದರೆ ಹಾಗೆ ಲೈನಿಗೆ.
ಹಾ.
ಹ್ಞೂ.
ಚೆನ್ನಾಗಿತ್ತಲ್ವಾ?
The person you are speaking with has put your call on hold. Please stay on the line.
Doctor ಲೈನಿಗೆ ತಗೊಬಿಟ್ಟು ಅಕ್ಕ ಪಾಪ.
ನೀವು ಮಾತನಾಡುತ್ತಿರುವ ವ್ಯಕ್ತಿ
ಫ್ರೆಂಡ್ಸ್, ಏನಂದರೆ ನೀವು ನೋಡ್ತಾ ಇದ್ರಲ್ಲ, ಹಾಗೆ ಸುಮ್ಮನೆ ಬೇರೆ ವಿಷಯಕ್ಕೆ ಅಂತ ಕಾಲ್ ಮಾಡಿದರು ಸೌಮ್ಯ ಅಕ್ಕಂಗೆ. ಅವರು ಸಡನ್ನಾಗಿ ಫ್ಲ್ಯಾಶ್ ಮಾಡ್ಕೊಂಡು ಒಂದು ಪ್ರ್ಯಾಂಕ್ ಮಾಡೋಣ ಅಂತ ಮಾತೇ ಡೈವರ್ಟ್ ಮಾಡಿಬಿಟ್ರು. ಅವ್ರಿಗೆ ಕಾಲೇಟಾಗಿದೆ ಅಂತ ಸುಮ್ಮನೆ ಪ್ರ್ಯಾಂಕ್ ಮಾಡ್ತಾಯಿದ್ದಾರೆ. ಅವ್ರ ರಿಯಾಕ್ಷನ್ ನೋಡಿ ಪಾಪ, ಹಂಗೆ
The person
ಕಳಿಸ್ಬಿಡತ್ತೆ ಅಂತ.
ಹೇಳಿದ ತಕ್ಷಣ ಡಾಕ್ಟರ್ಗೆ ಕಾಲ್ ಮಾಡ್ತಾಯಿದ್ದಾರೆ.
you are speaking with.
ಎಲ್ಲಿ ಕಳಿಸಿ ಅಂತ.
ಹಲೋ.
ಹಾಂ.
ಸೋಮವಾರ ಅಂತ ಡಾಕ್ಟ್ರು.
ಬಾ.
ಬೇರೆ ಹಾಸ್ಪಿಟ್ಲ್ ಅಲ್ಲಿ ತೋರ್ಸಿವಿಲ್ಲ ಅಂದ್ರೆ.
ಈಗ ಬಾ ಬಾಬಾ ಇದ್ದಾರಾ?
ಹ್ಞೂ, ಬಾವ ಅವ್ರೇ.
ಕಳಿಸು ಹೊತ್ತಿಗೆ ಬಾಬನೇ.
ನೆಕ್ಸ್ಟ್ ಮಾತಾಡಿ ಬೇರೆ.
ಕಳ್ಸುನಾ?
ಕಳಿಸು. ಈಗ ನನಗೆ ಏ ಪ್ರೀ ವೆಡ್ಡಿಂಗ್ ಏನು ಮಾಡಲಿ ಹೇಳು ಓಲೆ ಈಗ.
ಅಯ್ಯೋ, ನಿನ್ಗೆ ಆಗ್ಲಿಲ್ಲ ಅಂದ್ರೆ ನೀನ್ ಮಾಡಕ್ ಆಯ್ತದೆ, ಕ್ಯಾನ್ಸಲ್ ಮಾಡ್ಕೊ.
ಯಾವ್ದಾರೆ
ಹೋಗಿ ಅನ್ಭವ್ಸಕ್ಕಾಯ್ತದ?
ಹಾಂ
ಮಾಡಿಸ್ಕೋಬೇಕಾದ್ರೆ ಯಾವ್ದಾದ್ರು
ಲೋ, ಫಸ್ಟ್ ಆರೋಗ್ಯ ನೋಡು.
ಹಾಂ. ಈಗ ಬಾ, ಈಗ ಹೆಂಗಾಗೈತೆ ಅಂದರೆ ಮ ಮಂಗಳವಾರನೇ ಹೇಳ್ಬಿಟ್ಟಿದ್ದೀವಿ, ಇದು ಆಗಲ್ಲ.
ಆರೋಗ್ಯ ನೋಡು, ಮದ್ವೆಗ್ ಚೆನ್ನಾಗಿರಂಗೆ. ಈಗ ಆಗಲ್ಲ, ಕಾಲ್ ಹಿಂಗ್ ಏಟ್ ಮಾಡ್ಕೊಂಡಿದೀನಿ ಅಂದ್ರೆ ಏನ್ ಮಾಡ್ತೀಯ ನೀನು?
ಜಾಸ್ತಿ ಆಗೈತೆ.
ಈಗ ಒಂಥರ ಫುಲ್ಲು ಕ ಒಂಥರ ಎಬ್ಬೆ
ಸುಮ್ನೆ ರಿಸ್ಕ್ ತಗೋಬೇಡ, ಮದ್ವೆ ಇಂಪಾರ್ಟೆಂಟು. ಪ್ರೀ ವೆಡ್ಡಿಂಗ್ ಮಾಡ್ಸ್ಕೊಂಡಿಲ್ಲ ಅಂದ್ರೆ ಮದ್ವೆ ಆದ್ರೆ ಸಾಕು.
ಹೆಬ್ಬೆಟ್ಟು ಜಾಸ್ತಿನೇ ಆಗ್ಬಿಡೈತೆ ಕಣೆ ಒಡೆ, ಒಳ್ಳೆ ನಚ್ಚೋದಂಗೆ.
ಅದ್ ಎಷ್ಟು ಅದೇ ಗಾಡಿಲ್ ಮಾಡ್ಕೊಂಡೆ ಅಂದಲ್ಲ.
ಹ್ಞೂ, ಇಲ್ಲ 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 ಇಲ್ಲ, ಇನ್ನೂ ಸ್ವಲ್ಪ ಇಲ್ಲ, ಇವತ್ತಾಯಿತು.
ಅಯ್ಯೋ.
ಕೈ ಒಂಥರ ಹೆಬ್ಬೆಟ್ಟು ಪೂರ್ತಿ ಹಿಂಗೆ ನಜ್ಜೋದಂಗೆ ಆಗ್ಬಿಟ್ಟಿದೆ.
ಇನ್ನು ಜನ ನೀವು ಹೋಗ್ಬೇಕಂತೆ.
ಹಾಸ್ಪಿಟ್ಲ್ ಹೋಗ್ಬೇಕಂತೆ ಹೋಗ್ಬಿಟ್ರು. ಹೆಂಗ್ ಮಾಡ್ಕೊಂಡ್ ಕಾಣೆ.
ನನ್ನ ಬಗ್ಗೆ ಮಾತಾಡಿ.
ಅಲ್ಲೇ ಮನೆ ಹತ್ರ ಇದ್ರಂತೆ, ಹೋಗಿ ಕರ್ಕೊಂಡಾರು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ರು.
ಹ್ಮ್. ಬಾವ ಡ್ಯೂಟಿಗೆ ಹೋಗಿ ಬಂದ್ರ?
ಅವ್ರ ಇವತ್ ಕೋರ್ಟು. ಹೊರ್ಗಡೆ ಎಲ್ಲಾ ತಲೆ ಬರ ಜ್ವರ ಬಂದಂಗ ಐತದ ಅಂತ ನೋವಿಲ್ಲ. ಅದೇನೋ ಬೆಳ್ಳಿ ಮಜ್ಜೋಗಂಗ್ ಮಾಡ್ಕೊಂಡಿದಾನಂತೆ.
ಕಾಲ್ ಬೈಕಲ್ಲಿ ಅದು ಬೈಕಲ್ಲಿ ಇದು ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಕುತ್ಕೊಂಡು ಎಳ್ದಂಗೆ ಆಗೋಯ್ತು.
ಆಯ್ತು ಬತ್ತಾವ್ರೆ ಬಾಬಾ. ಹ್ಮ್ ಇದು ಆಮೇಲೆ ಹೋಗ್ಬಿಟ್ಟು ಹುಷಾರ್ ತಪ್ಪಿ.
ವೆಹಿಕಲ್ ಸ್ಟಾರ್ಟ್ ಹೊಡಿಯಕ್ಕೆ ಇಕ್ಕರ್ ಒಂದ್ ಬೆಲ್ಟ್ ಹಾಕಿಲ್ಲ, ಒಂದ್ ನಂಬರ್ ಹಾಕಿಲ್ಲ.
ಹ್ಞೂ
ಏನ್ ಮಾಡ್ತಿ?
ಹ್ಞೂ
ಯಾವ ಹಾಸ್ಪಿಟಲ್ ತೋರ್ಸೋದು?
ಎಲ್ಲಿಗೆ ಹಾಕ್ಸೋ ಅಂತಾರೆ ಏನೋ ಬ್ಯಾಂಡೇಜ್ ಮಾಡ್ಕೊಂಡು ಒಂದು ಇಂಜೆಕ್ಷನ್ ಇಂಜೆಕ್ಷನ್ ಹಾಕ್ಸ್ಕೊ ಬರ್ಬೇಕು.
ಯಾವ ಹಾಸ್ಪಿಟಲ್ ತೋರ್ಸೋದು ಅಂತ?
ಎಲ್ಲಿ ಹೋಗೋದು? ನಿರ್ಮಲಾಗೆ ಹೋಗೋಣ?
ಅಲ್ಲೇ ನಿರ್ಮಲದಲ್ಲೇ ತೋರ್ಸೋಗಿ, ಇನ್ನೇನ್ ಮಾಡ್ತೀರಾ? ಹಂಗ ಅನ್ಕೊಂಡ್ ಕುತ್ಕೊಂಡ್ರೆ.
ಈಗ ಇವ ನಿಮ್ ಡಾಕ್ಟರ್ ಇದಾನ?
ಇಲ್ಲ ಇಲ್ಲ, ವೆಂಕಟೇಶ್ ಬಾಬು ಸೋಮವಾರದ ತನಕ ಇಲ್ವಂತೆ.
ಹಾಂ
ಇವತ್ ಶನಿವಾರ ಅಲ್ವಾ?
ಹ್ಞೂ
ಅಯ್ಯಂಬಾಬು ಒಬ್ರಿಗೆ ತೋರ್ಸ್ಬೇಕು, ಶಿವ ಅಲ್ಗ್ ಹೋಗ್ಬೇಕನ?
ಕಾಲ್ ಗಾಯಕ್ಕೇನೋ ತೋರ್ಸೋಗಿ. ಹಂಗ ಅನ್ಕೊಂಡು ಅವ್ನ್ ಸೋಮವಾರ ಬರೋ ತನಕ ನೋವ್ ತಡ್ಕೊಂಡಿರ.
ಏ ಆಯ್ತು, ಹೋಗೋಣ.
ಹಾಂ.
ಸಾಕು ಬಿಡಿ.
ಏನ್ ಮನುಷ್ಯ ಅಲ್ವಾ ಲೋ, ಆಗ್ಲಿಲ್ಲ ಅಂದ್ರೆ ಇಡಿಯಟ್.
ಪ್ರ್ಯಾಂಕ್ ಪ್ರ್ಯಾಂಕ್.
ಬಾವ ಎದೆ ಹೋಗ್ತಾರೆ.
ಅಕ್ಕ, ಹೆಂಗಿತ್ತು ಪ್ರ್ಯಾಂಕು?
ನಿಮ್ಮ ಅಪ್ಪ ನೋಡ್ಕೊಂಡ್ಬಿಟ್ಟಿಲ್ಲ. ಅಲ್ಲ, ಹೆಂಗಿರ?
ಪ್ರ್ಯಾಂಕ್ ಪ್ರ್ಯಾಂಕ್ ಅಲ್ಲ, ನನ್ ಬಾಯಿಲಿ ಅನ್ಬೇಕು ಅಂತ ಜ್ಞಾನ.
ಬೇರೆ ಜೀವಿತ್ತಿದ್ದು ಏನು ಮಾಡೋಣ ಅಂದರೆ ಯಾರ್ದಾದ್ರು ವ್ಯವಸ್ಥೆ ಮಾಡಿಸ್ತೀನಿ.
ಹ್ಮ್
ನೈಟ್ ರಿಸೆಪ್ಷನ್ಗೆ ಕರ್ಕೊಂಬಂದ್ಬಿಟ್ಟು ವಾಪಸ್ ಬೆಳಿಗ್ಗೆ ಕಳಿಸ್ಬಿಡಂಗೆ ಏನೋ ಮಾಡೋಣ ಅಂತ.
ಹ್ಮ್ ಒಳ್ಳೇದು ಬಿಡು. ಈಗ ಅವ್ನ ಒಟ್ನಲ್ಲಿ ಹದ್ನಾಲ್ಕನೇ ತಾರೀಕ್ ಬರ್ತಾನೆ.
ಹ್ಞೂ
ಬಂದು ಹದ್ನೆಂಟರ ತನಕ ಇರ್ತಾನೆ.
ಹ್ಞೂ ತಿರ್ಗಾ ಇಪ್ಪತ್ತೊಂದಕ್ಕೆ ಅವ್ನು ಕಾಲೇಜ್ಗೆ ಹೋಗ್ಬಿಡ್ಲಿ, ಕಾಲೇಜ್ ಮುಗಿಸ್ದ ಮೇಲೆ ಬರಲಿ.
ಹಾ.
ಬಟ್ ಅವ್ನ್ಗೆ ಇಪ್ಪತ್ತೆರಡಕ್ಕೆ ಯಾವ್ದೇ ಲ್ಯಾಬ್ ಎಕ್ಸಾಮ್ಸ್ ಸೆಕ್ರೆಟರಿ ಕಡೆ ಇರ್ಬಾರ್ದಲ್ಲ.
ಅದನ್ನ ನೆಕ್ಸ್ಟ್ ನೀವು ಫೋನ್ಗಳು ಬಂದಾಗ ಅವ್ನ ಅಪ್ಡೇಟ್ ಕೇಳ್ಕೊತಾರೆ.
ಹ್ಮ್
ಇದ್ರ ಬಗ್ಗೆ ಒಂದ್ಸಲ ತಲೆಗೆ ಹಾಕಿರಿ ಅವ್ನಿಗೆ, ಆದರೆ ಹಿಂಗೆ ಮಾಡ್ತೀವಿ ಅಂತ.
ಹ್ಮ್
ಹಾಂ
ಸುಮ್ಮನಿರಪ್ಪ, ಏನಾರ ಹೇಳ್ತೀವಿ ಹಂಗಾಗತ್ತೆ ಹಿಂಗಾಗತ್ತೆ, ದುಡ್ಡು ದುಡ್ಡು ತೆಗಿಬೇಕು ನಾವು.
ಹಾಂ ಅವನು ತೆಗಿಬೇಕು ಅಂದರೆ ನಾನು ನಾನು ಇಟ್ಕೊಂಡಿದ್ದೀನಲ್ಲ, ಕೊಡ್ತೀನಿ ನಂದು ನನ್ನ ಲೆಕ್ಕಾಚಾರದಲ್ಲಿ ಒಂದು.
ಹ್ಮ್.
ಹಾಂ ಅವನಿಗೇನು.
ಲೋ, ಈಗ ಅವ್ನ್ಗೆ ಎಕ್ಸಾಮ್ ಆದ್ರೆ
ಹಾಂ
ಈಗ ಒಂದಿನ ಎರಡು ದಿನಕ್ಕೆ ಲ್ಯಾಬ್ ಎಕ್ಸಾಮು
ಎಕ್ಸಾಮ್ಗಳು ಹೆಂಗ್ ಕರ್ಸೋದು ನಮ್ಗೆ ಇಷ್ಟ ಇಲ್ಲ ಅಂತ ನೀನೇ ಹೋಗಿ.
ಎಲ್ಲ ಕೇಳ್ಕೊಳ್ಳಿ, ಈಗ ಡೇಟ್ಗಳನ್ನ ಕೇಳ್ಕೊಳ್ಳಿ. ಆದರೆ ಏನು ಪ್ಲ್ಯಾನ್ ಮಾಡೋದಂದ್ರೆ ಅವ್ನು ಅವತ್ತು ಮುಗಿಸ್ಕೊಂಡು ಅಲ್ಲಿ ಎಷ್ಟು ಗಂಟೆ ಕಾಲೇಜ್ ಸ್ಕೂಲ್ ಮುಗಿಯೋದು, ಕಾಲೇಜ್ ಮುಗಿಯೋದು?
ಅದ ಐದು ಗಂಟೆ, ನಾಲ್ಕೂವರೆ, ಐದು ಗಂಟೆ.
ಆ, ನಾಲ್ಕು ಆ, ನಾಲ್ಕೂವರೆ ಐದು ಗಂಟೆಗೆ ಮುಗಿದ್ರೆ ಯಾರೋ ಒಬ್ಬರನ್ನ ಅರೇಂಜ್ ಮಾಡಿ.
ನಾಲ್ಕೂವರೆ.
ಈಗ ಯಾವನು ಯಾರೋ ಒಬ್ರು ಕೇಳ
ಯಾರು ಯಾರು ಹೋದ್ರು ಕಳ್ಸಕ್ಕಿಲ್ಲ ಅವರು.
ಯಾರೋ ಒಬ್ರು ಕಳ್ಸಲ್ವಾ? ನಮ್ಮ ಮಾವ ಅನ್ನೋದು ಅವನು ಆದರ್ಶನ ಕಳಿಸ್ತೀನಿ, ಇಲ್ಲ ಯಾರನ್ನೋ ಕಳಿಸ್ತೀನಿ.
ಹ್ಮ್.
ಅವ್ನು ಮುಂಚೆನೇ ಹೇಳ್ಕೊಟ್ಬಿಡೋದು, ಹಿಂಗೆ ಬರ್ತಾನೆ ಇವನು, ಇವ್ರು ಬರ್ತಾರೆ ಅಂತ.
ಅವರು ಎಕ್ಸಾಮ್ ಇರ್ತದ್ರ ಅದೇ ಪ್ರಾಬ್ಲಮ್. ಅದೇ ಫಸ್ಟ್ ನೋಡ್ಕೊಳ್ಳೋದ ಬಿಡು, ಏನೇನ್ ಇರ್ತದೆ.
ಜನವರಿ ಇಪ್ಪತ್ತೊಂದು, ಇಪ್ಪತ್ತೆರಡು ಅದು ವರ್ಕಿಂಗ್ ಡೇಸ್ ಇದೆ.
ಹ್ಞೂ.
ಎಂತಂದ್ರೆ ವರ್ಕಿಂಗ್ ಡೇಸ್ ಅಲ್ವಾ, ಆಮೇಲೆ ಎಕ್ಸಾಮ್ಗಳು ಇಪ್ಪತ್ತೆಂಟ್ರಿ ಆಲ್ರೆಡಿ. ಈಗ ಎಷ್ಟು ಡಿಸೆಂಬರ್ ಎರಡನೇ ತಾರೀಕಿಂದ ಪ್ರಿಪ್ರೇಟರಿ ಅಂತೆ, ಫೋನ್ ಮಾಡಿದ್ದೆ ಇವತ್ತು.
ಡಿಸೆಂಬರ್ ಎ- ಎಷ್ಟು? ಎರಡರಿಂದನಾ? ಅಲ್ಲ, ಸಾರಿ.
ಎರಡ್ರಿ, ಹಾ.
ಹಾಂ, ಜನವರಿ ಎರಡರಿಂದ, ಓಕೆ.
ಇದು ಜನವರಿ ಎರಡರಿಂದ. ಹಾ, ಪ್ರಿಪ್ರೇಟರಿ ಅಂತೆ.
ಹ್ಞೂ, ಅಷ್ಟೊತ್ತು ಮುಗಿಯುತ್ತೆ ಅವನಿಗೆ ಪ್ರಿಪ್ರೇಟ್ರಿ.
ಹಾ, ಪ್ರಿಪ್ರೇಟರಿ ಮುಗಿಯುತ್ತೆ. ಇನ್ ಲ್ಯಾಬ್ ಎಕ್ಸಾಮ್ ಯಾವಾಗ್ಲಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ.
ಹ್ಞೂ.
ಅದ್ ತಿಳ್ಕೊಬೇಕಾರೆ ಇವ್ರ ಲ್ಯಾಬ್ ಎಕ್ಸಾಮ್ದು.
ಹ್ಞೂ.
ಹ್ಮ್.
ಇಲ್ಲ, ಮಧ್ಯಾಹ್ನ ಕ ಬರೋಕ್ಕಾದರೆ ಮಧ್ಯಾಹ್ನನೇ ಕಳಿಸ್ಬಿಡೋದು, ಒಂದು ಎರಡು ಗಂಟೆ ಒಂದು ಗಂಟೆಗೆ
ಹ್ಮ್.
ಕಳಿಸ್ಬಿಟ್ಟು ನಮ್ಮ ಜೊತೆಗೆ ಬರ್ತಾನೆ, ಚೌಟ್ರಿಗೆ ಸರಿ ಹೋಯ್ತದೆ. ಒಂದು ಗಂಟೆಗೆ ಏನಾದರೆ ಮುಗಿದ್ರೆ ಅವತ್ತಿನ ವ್ಯವಸ್ಥೆ ಹೆಂಗೆ ನೋಡ್ಕೊಂಡು.
ಹ್ಮ್. ಹೌದ್ರೆ.
ಎಕ್ಸಾಮ್ ಎಲ್ಲ ಮುಗ್ದಿರ್ತದ ಕಣೋ, ಇದು ಕ್ಲಾಸ್ ಎಲ್ಲ ಮುಗ್ದೋಗವೆ. ಈಗ ಏನಿದ್ರು ಸ್ಟಡಿ ಮಾಡ್ತಾರ ಕೂತ್ಕೊಂಡವ್ರು.
ಅದೇ ಇನ್ನು ಒಂದು ದಿವಸ ತಾನೇ, ಈಗ ಮದುವೆ ದಿವಸ ಹೋಗ್ಬಿಡ್ಲಿ ಅವನು.
ಕ್ಲಾಸ್ ಇದೆಲ್ಲ ಮುಗ್ದ ಪಾಠ
ಹ್ಮ್.
ಹಾಂ, ಅಲ್ವೇನೆ?
ಮುಗ್ದೋಗವೆ. ಪಾಠ ಎಲ್ಲ ಮುಗ್ದೋಗವೆ ಅವ್ರು.
ಈಗ ನಾವು ಚೌಟ್ರಿಗೂ ಬೇಗ ಹೋಗೋದ್ರಿಂದ ಅವನು ಅವತ್ತಿನ ದಿವಸನೇ ಬಂದ್ಬಿಡ್ಲಿ ಅಂತ ನಾನು, ಮದುವೆ ದಾರಿಗೆ ಹೊರ್ಟೋಗ್ಲಿ ವಾಪಸ್ಸು ಅಂತ.
ಹಾ. ಅದೇ ದಾರಿ ಬೆಳಿಗ್ಗೆನೆ ಕ್ಲಾಸ್ಗೆ ಹೋಗೋಷ್ಟು ಬಿಟ್ಬಿಟ್ಟು ಬರ್ಬೇಕು.
ಹಾಂ, ಏನೋ ವ್ಯವಸ್ಥೆ ಮಾಡಿದ್ರಾಯ್ತು. ಇಲ್ಲ ಹಂಗೇನಾದ್ರು ಆಗಲಿಲ್ಲ ಅಂದರೆ ಭಾವನೆ ಒಂಚೂರು ಬೆಳಗ್ಗೆ ಎದ್ದು ಬೆಳಗ್ಗೆ ಭಾವನ ವ್ಯವಸ್ಥೆ ಮಾಡ್ಕೊಂಡು ಹೋಗಿ ಬಿಟ್ಬಿಟ್ಟೆ ಬಂದ್ಬಿಡ್ಲಿ ಭಾವ ಬೆಳಗ್ಗೆನೇ ಎದ್ದೋಗಿ.
ಹ್ಮ್.
ಹಾಂ.
ನನಗೆ ಲೀವ್ ಅಂತ ಬೋರ್ಡ್ ಬಿದ್ದದೆ.
ಹಾಗೆ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ, ಸಣ್ಣದಾಗಿ ಸಣ್ಣದಾಗೆಲ್ಲ ಸೀರಿಯಸ್ ವಿಷಯನೇ ಈ ಥರ ಪ್ರ್ಯಾಂಕ್ ಮಾಡಿದ್ರು ಸೌಮ್ಯ ಅಕ್ಕಂಗೆ. ಪಾಪ ಅವರು ತುಂಬ ಸೀರಿಯಸ್ ಆಗಿಬಿಟ್ರು, ಬೇಜಾರು ಮಾಡಿಕೊಂಡ್ರು ಏನೋ ಗೊತ್ತಿಲ್ಲ. ಸಡನ್ನಾಗಿ ಬೇರೆ ವಿಷಯಕ್ಕೆ ಅಂತ ಕಾಲ್ ಮಾಡಿದ್ರು. ಏನು ವಿಷಯಕ್ಕೆ ಅಂತ ಹೇಳಿದ್ರೆ, ಸೌಮ್ಯಕ್ಕ ಅವ್ರ ಮಗ ಜೀವಿತ್ ಇದ್ದಾರಲ್ಲ, ಅವ್ರದ್ದು ಕಾಲೇಜಿಂದ ಮದುವೆಗೆ ಹೇಗೆ ಕರೆಸ್ಕೊಳ್ಳೋದು ಅನ್ನೋ ಅನ್ನೋ ವಿಷಯಕ್ಕೆ ಕಾಲ್ ಮಾಡಿದ್ರು. ಬಟ್ ಅವ್ರಿಗೆ ಏನು ಫ್ಲ್ಯಾಶ್ ಆಗುತ್ತೋ ಗೊತ್ತಿಲ್ಲ, ಈ ವಿಷಯ ಟರ್ನ್ ಮಾಡಿಬಿಟ್ರು, ಈ ಥರ ಮಾಡೋಣ ಅಂತ ಸಡನ್ನಾಗಿ. ಸೊ ನಾನು ವೀಡಿಯೋ ಆನ್ ಮಾಡ್ಕೊಂಡಿದ್ದೆ, ಅದೇ ಟೈಮಲ್ಲಿ ಆ ಥರ ಮಾತಾಡಿದ್ರು. ಸೊ ಒಂದು ಸಣ್ಣ ಪ್ರ್ಯಾಂಕ್ ಆಯಿತು ಅವ್ರಿಗೂ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡೋದ್ರೆ ಮಾತ್ರ ಮರಿಬೇಡಿ. Thank you.